ಭಾರತೀಯ ಚಿತ್ರರಂಗದಲ್ಲಿ ಮೊತ್ತ ಮೊದಲ ಬಾರಿಗೆ ನೀರಿನೊಳಗೆ ಅಂದ್ರೆ ಅಂಡರ್ ವಾಟರ್ ಚಿತ್ರೀಕರಣ ಮಾಡಿದ ನಿರ್ದೇಶಕ ಯಾರು ಹಾಗೂ ಸಿನಿಮಾ ಯಾವುದು ಅಂತ ಹಿಂಟ್ ಕೂಡ ಕೊಟ್ಟಿದ್ದೆ, ಇದೊಂದು ಕನ್ನಡದ ಸಿನಿಮಾ ಅಂತ. ಹೌದು, ಕನ್ನಡ ಚಲನಚಿತ್ರೋದ್ಯಮದ ಪ್ರಸಿದ್ಧ ನಟ ನಿರ್ದೇಶಕ ದಿವಂಗತ ಶಂಕರ್‌ನಾಗ್ ನೀರೊಳಗೆ ಕ್ಯಾಮೆರಾ ಬಳಸಿ ಶೂಟಿಂಗ್ ಪ್ರಯೋಗಿಸಿದ ಮೊದಲ ಭಾರತೀಯ ನಿರ್ದೇಶಕ. ವರನಟ ಡಾ. ರಾಜ್‌ಕುಮಾರ್ ಅವರು ನಟಿಸಿದ ಒಂದು ಮುತ್ತಿನ ಕಥೆ ಈ ಸಿನಿಮಾದಲ್ಲಿ ಅವರು ಈ ಪ್ರಯೋಗವನ್ನ ಮಾಡಿದ್ರು. ಈ ಸಿನಿಮಾ 1987ರಲ್ಲಿ ಬಿಡುಗಡೆಯಾಗಿ ಅಭೂತಪೂರ್ವ ಯಶಸ್ಸನ್ನು ಕಂಡಿತು. ಈ ಸಿನಿಮಾ ಮಾಡುವಾಗ ಎರಡು ಚಾಲೆಂಜ್ಗಳನ್ನು ಎದುರಿಸಿದೆ ಅಂತ ಅವರೇ ಹೇಳ್ಕೊಂಡಿದ್ದಾರೆ. ಒಂದು ಸಮುದ್ರದಾಳಕ್ಕೆ ಹೋಗಿ ಚಿತ್ರೀಕರಣ ಮಾಡೋದು, ಇನ್ನೊಂದು ನೀರಿನಾಳದಲ್ಲಿ ಆಕ್ಸಿಜನ್ ಮಾಸ್ಕ್ ಅಥವಾ ಯಾವುದೇ ಸಹಾಯ ಇಲ್ಲದೆ ಚಿತ್ರೀಕರಣ ಮಾಡೋದು. ಇದು ತುಂಬಾನೇ ಕಷ್ಟ ಇತ್ತು ಅಂತಾನೂ ಕೂಡ ಹೇಳ್ಕೊಂಡಿದ್ದಾರೆ. ಕೊನೆಗೂ ಕೆನಡಾಗೆ ಹೋಗಿ ಕ್ಯಾಮ್ರಾ ತಂದು, ಲಂಡನ್ನಿಗೆ ಹೋಗಿ ಒಂದು ಆಕ್ಟೋಪಸ್ ಮಾಡಿಸಿ, ಮಾಲ್ಡೀವ್ಗೆ ಹೋಗಿ ಜರ್ಮನ್ ಕ್ಯಾಮ್ರಾಮನ್ ಜೊತೆ ಅಂಡರ್ ವಾಟರ್ನಲ್ಲಿ ಶೂಟಿಂಗ್ ಮಾಡಿದ್ವಿ ಅಂತ ಸಂದರ್ಶನವೊಂದರಲ್ಲಿ ಶಂಕರ್‌ನಾಗ್ ಅವರು ತಿಳಿಸಿದ್ದಾರೆ. 58ನೇ ವಯಸ್ಸಿನಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅವರು ನೀರೊಳಗೆ ಫೈಟಿಂಗ್ ದೃಶ್ಯಗಳಲ್ಲಿ ಕಾಣಿಸಿಕೊಂಡಿದ್ದು ಭಾರಿ ಅದ್ಭುತವಾಗಿತ್ತು. ಲಂಡನ್ನಿನಲ್ಲಿ ಕೃತಕವಾಗಿ ನಿರ್ಮಿಸಿದ ಆಕ್ಟೋಪಸ್ ಜೊತೆ ಹೋರಾಡೋ ದೃಶ್ಯ, ಭಾರತದ ಹೊರಗೆ ಮತ್ತು ಸಮುದ್ರದಲ್ಲಿ ನೀರಿನೊಳಗೆ ಹೋರಾಟದ ದೃಶ್ಯವನ್ನ ಚಿತ್ರೀಕರಿಸಿದ ಮೊದಲ ಭಾರತೀಯ ಚಿತ್ರ ಇದು. 1980ರ ದಶಕದಲ್ಲಿ ಭಾರತೀಯ ಚಿತ್ರರಂಗದ ಅತ್ಯಂತ ತಾಂತ್ರಿಕವಾಗಿ ಮುಂದುವರಿದ ಚಲನಚಿತ್ರಗಳಲ್ಲಿ ಇದು ಕೂಡ ಒಂದು. ಶಂಕರ್‌ನಾಗ್ ಅವರು ಕೊನೆ ಸಂದರ್ಶನದಲ್ಲಿ ಹೇಳುವಾಗ ಮತ್ತೊಂದು ಅಂಶ ನನ್ನ ಗಮನಕ್ಕೆ ಬಂತು. ಏನು ಅಂದರೆ, ನಾನು ಸಿನಿಮಾವನ್ನು ಮಾಡ್ತೀನಿ, ಆದರೆ ಪ್ರೇಕ್ಷಕ ಮಹಾಪ್ರಭುಗಳು ನನ್ನಲ್ಲಿರುವ ತಪ್ಪುಗಳನ್ನು ನೀವು ನನಗೆ ತಿಳಿಸಿ ಹೇಳಿ ಅಂತ. ನನಗೆ ತುಂಬ ಖುಷಿಯಾಗೋದು ಏನು ಅಂದರೆ ನನ್ನ ತಪ್ಪುಗಳನ್ನು ನೀವು ನನಗೆ ಹೇಳಿದಾಗ ಅಂತ. ಯಾಕೆ ಅಂದರೆ ನಾನು ಮಾಡಿರೋದ್ರಲ್ಲಿರೋ ಒಳ್ಳೆಯದನ್ನೇ ಮಾತ್ರ ನೀವು ಹೆಕ್ಕಿ ತೆಗೆದು ನನಗೆ ಹೇಳಿದಾಗ ನಾನಲ್ಲಿ ಅಲ್ಲಿಯೇ ನಿಂತು ಬಿಡ್ತೀನಿ. ಯಾಕೆಂದರೆ ಮುಂದೆ ನನಗೆ ಹೋಗೋಕೆ ಆಗೋದೇ ಇಲ್ಲ. ಹೌದಪ್ಪ, ನಾನೆಲ್ಲ ಮಾಡಿದ್ದು ಸರಿ ಅನ್ನುವಂಥ ಒಂದು ಭಾವನೆ ನನಗೆ ಬಂದ್ಬಿಡುತ್ತೆ. ಆದರೆ ನೀವು ಅದರ ತಪ್ಪುಗಳನ್ನು ತಿದ್ದಿ ಹೇಳಿದಾಗ ಹೌದಪ್ಪ, ನಾನು ಇದನ್ನು ಬದಲಾಯಿಸ್ಕೋಬೇಕು ಅನ್ನುವಂಥ ಒಂದು ಮಾತು ಶಂಕರ್‌ನಾಗ್ ಅವ್ರ ಕಡೆಯಿಂದ ಬರುತ್ತೆ ಅಂದರೆ ತುಂಬ ದೊಡ್ಡ ಮಾತು. ಅವರು ನಮ್ಮ ಜೊತೆಗಿಲ್ಲ, ಆದರೆ ಚಿತ್ರರಂಗಕ್ಕೆ ಅವರ ಕೊಟ್ಟ ಕೊಡುಗೆ ಅಪಾರವಾದದ್ದು.